ಭಗವತೆ ವಾಸುದೇವಾಯ. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ತಮಗೂ ಹಾಗೂ ಮತ್ತು ತಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ 3 ಶುಭ ಸಮಾಚಾರಗಳನ್ನ ಹೊತ್ತು ತಂದಿದ್ದೀನಿ. ಅದನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇದು ಮೊದಲನೆಯ ಶುಭ ಸಮಾಚಾರ. ಏನಪ್ಪಾ ಅಂದ್ರೆ, ಜನವರಿ 12ನೇ ತಾರೀಕಿಗೆ ವೀಕ್ಷಕರೇ ನೋಟ್ ಮಾಡಿ ಇಟ್ಕೊಳ್ಳಿ, ಜನವರಿ 12ನೇ ತಾರೀಕಿಗೆ ಸರಿಯಾಗಿ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಾವು 22 ಜನ ಲಕ್ಕಿ ವಿನ್ನರ್ಗಳನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ನ ವಿನ್ನರ್ ಹೆಸರು ಅವತ್ತು ಘೋಷಣೆಯಾಗುತ್ತೆ. ಜನವರಿ 12 ಇದೇ ತಿಂಗಳು 7:30ಕ್ಕೆ. ವೀಕ್ಷಕರ ಒತ್ತಾಯದ ಮೇರೆಗೆ ನಾವು 12 ದಿನ ಈ ಕಾಂಟೆಸ್ಟ್ ಅನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ. ನಿಮಗೂ ಕೂಡ ಇನ್ನೂ ಬಹುಮಾನ ಗೆಲ್ಲುವಂತ ಅವಕಾಶ ಇದೆ. 2 ಜನ ವೀಕ್ಷಕರಿಗೆ ಹೊಚ್ಚ ಹೊಸ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಕಾಣಿಕೆಯಾಗಿ ಹೋಗುತ್ತೆ. ಇನ್ನು ಉಳಿದ 20 ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಹಣವನ್ನ ಮ್ಯಾಗ್ನೆಟ್ನಂತೆ ಸೆಳೆಯುವಂತಹ Lakshmi ಆಕರ್ಷಣೆಯ ಬೇರು ಬಹುಮಾನವಾಗಿ ದೊರೆಯುತ್ತೆ. ನಿಮಗೂ ಕೂಡ ಬಹುಮಾನ ಸಿಗ್ಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಮತ್ತೆ ಇದನ್ನ ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡ್ತೀರಾ ಈ ವಿಡಿಯೋನ, ನಿಮಗೆ ಗೆಲ್ಲುವಂತ ಅವಕಾಶ ಅಷ್ಟೇ ಹೆಚ್ಚಾಗುತ್ತೆ ವೀಕ್ಷಕರೇ. ಇದು ಮೊದಲನೇ ಶುಭ ಸಮಾಚಾರ. ಎರಡನೇ ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ನಾಳೆ ಸಂಜೆ 7:30 ದಾರಿದೀಪ live ಅಲ್ಲಿ ನಾನು ಕೆಲವೊಂದು ಅಪರೂಪದ ಪೂಜಾ ಸಾಮಗ್ರಿಗಳನ್ನ ನಮ್ಮ ವೀಕ್ಷಕರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಆ 5 ಪಂಚ ಪೂಜಾ ಸಾಮಗ್ರಿಗಳು ಹೆಂಗಿರುತ್ತೆ ಅಂತಂದ್ರೆ, ನಿಮ್ಮ ಜೀವನವನ್ನ ಕೇವಲ 3 ತಿಂಗಳಲ್ಲಿ ಬದಲಾಗುತ್ತೆ. ಅವುಗಳು ಮನೆಗೆ ಬಂದ್ರೆ ಸಾಕು, ಅವತ್ತಿನಿಂದ ನಿಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳು ಕರಗುತ್ತೆ, ಹಣ ಅದ್ಭುತವಾಗಿ ಹರಿದು ಬರುತ್ತೆ, ಬೆಟ್ಟದಂತ ಕಷ್ಟಗಳು ಕೂಡ ಮಂಜಿನಂತೆ ಕರಗುತ್ತೆ. ನೀವು ಏನು ಆಲೋಚನೆ ಮಾಡ್ತೀರಾ, ಏನು ವಿಶ್ ಮಾಡ್ತೀರಾ, ಅದು ನೀವು 3 ತಿಂಗಳಲ್ಲೇ ಪಡೆದುಕೊಳ್ಬಹುದು. ಅಂತ ಪೂಜಾ ಸಾಮಗ್ರಿಗಳು ಅದ್ಭುತವಾಗಿರುತ್ತೆ. ನಾಳೆ ಸಂಜೆ 7:30 ಸಂಚಿಕೆ ಮಿಸ್ ಮಾಡದೆ ವೀಕ್ಷಕರೇ. ನಾಳಿನ ಇನ್ನೊಂದು ಅದ್ಭುತವಾದಂತಹ ಸಂಚಿಕೆ ಏನು ಅಂತಂದ್ರೆ, ಅಪರೂಪದ ಪೂಜಾ ಸಾಮಗ್ರಿಗಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಹಾಗೆ ವೀಕ್ಷಕರೇ, ಇವತ್ತಿನ ಮೂರನೆಯ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ ಸ್ವಿಚ್ ವರ್ಡ್ಸ್. ಹೌದು ವೀಕ್ಷಕರೇ, ಈ ಸ್ವಿಚ್ ವರ್ಡ್ ಅನ್ನೋದೇನಿದೆಯಲ್ಲ, ಇದು ಹಣವನ್ನ ಹಾಗೇ ಎಳೆಯುವಂತಹ ಸ್ವಿಚ್ ವರ್ಡ್ ಆಗಿರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದು ಬೇಡ. ಅದರ ಜೊತೆಗೆ ₹1 ಖರ್ಚು ಮಾಡದೆ, ₹1 ಖರ್ಚು ಮಾಡದೆ ಜೀತ್ ಮೀಡಿಯಾ ದಾರಿದೀಪದಲ್ಲಿ ಸಿಗುವಂತಹ ರೆಮಿಡಿಗಳನ್ನು ಮಿಸ್ ಮಾಡದೆ ಮಾಡ್ಕೊಳ್ಳಿ. ಈ ಸಂಚಿಕೆಯಲ್ಲಿ ನಾನು ಮೂರು ಮೂರು ಸ್ವಿಚ್ ವರ್ಡ್ ಅನ್ನ ಹೇಳ್ತೀನಿ ಲಕ್ಷ್ಮಿ ಆಕರ್ಷಣೆಗೆ. ಈ ಸ್ವಿಚ್ ವರ್ಡ್ಗಳು ಯಾಕೆ ಪವರ್ಫುಲ್ ಆಗಿರುತ್ತೆ ಅಂದ್ರೆ, ಇವುಗಳು ನೇರವಾಗಿ ಯೂನಿವರ್ಸ್ಗೆ ಸಂಪರ್ಕ ಹೊಂದಿರುತ್ತೆ. ಯೂನಿವರ್ಸ್ನ ಒಂದು ಅದ್ಭುತ ದಿವ್ಯ ಶಕ್ತಿಯ ಜೊತೆಗೆ ಸಂಪರ್ಕ ಹೊಂದಿರೋದ್ರಿಂದ ಇವುಗಳನ್ನ ನೀವು ಬರ್ಕೊಳ್ಳೋದ್ ಬೇಡ, ಜಸ್ಟ್ ಚಾಂಟ್ ಮಾಡಿ. ಅಂದರೆ ನೀವು ಅವುಗಳನ್ನ ರಿಪೀಟ್ ಆಗಿ ದಿವಸದಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು 10 ಬಾರಿನೋ, 11 ಬಾರಿನೋ, 51 ಬಾರಿನೋ, 108 ಬಾರಿನೋ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೇಳ್ಕೊಂಡ್ರೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಇದನ್ನ ನಾನು ನಿಮಗೆ ಪ್ರೂಫ್ ಜೊತೆ ಹೇಳ್ಕೊಡ್ತೀನಿ. ಮೊದಲನೆಯ ಸ್ವಿಚ್ ವರ್ಡ್, ಇಲ್ಲಿ 3 ಸ್ವಿಚ್ ವರ್ಡ್ ತಂದಿದ್ದೀನಿ. ಆ 3 ಸ್ವಿಚ್ ವರ್ಡ್ಗಳನ್ನು ನಿಮಗೆ ಈಸಿ ಆಗ್ಲಿ ಅಂತ ಹೇಳಿ ಈ ಸಂಚಿಕೆ live ಕೆಳಗಡೆ ಟೈಟ್ಲ್ ಏನ್ ಬರ್ತಾ ಇದೆ, ಆ ಒಂದು ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಕೆಳಗಡೆ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ದೊಡ್ಡದಾಗಿ ಓಪನ್ ಆಗುತ್ತೆ. ಅದ್ರ ಒಳಗಡೆ ನಾನು 3 ಸ್ವಿಚ್ ವರ್ಡ್ಗಳನ್ನ ಆಲ್ರೆಡಿ ಟೈಪ್ ಮಾಡಿಟ್ಟಿದ್ದೀನಿ. ಈ ವಿಡಿಯೋ ನೋಡಿದ ನಂತರ ನೋಡ್ಕೋಬಹುದು. ಮೊದಲನೆಯ ಸ್ವಿಚ್ ವರ್ಡ್ ಯಾವುದು ಅಂತಂದ್ರೆ ವೀಕ್ಷಕರೇ, ಫೈಂಡ್ ಕೌಂಟ್ ಅಂತ ಬರುತ್ತೆ. Find count, FIND space COUNT, find count. ನೋಡಿ, ಈ ಫೈಂಡ್ ಕೌಂಟ್ ನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾವಾಗ ನಮಗೆ ತಕ್ಷಣದ ಹಣದ ಅವಶ್ಯಕತೆ ಇರುತ್ತೆ ಆವಾಗ ನೀವು ಒಂದು ಜಸ್ಟ್ ಸುಮ್ಮನೆ ಕೂತ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ. ಚೇರ್ ಮೇಲೆ, ಸೋಫಾ ಮೇಲೆ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ಕಣ್ಣನ್ನ ಮುಚ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ find count, find count, find count ಅಂತ ಹೇಳಿ ಮನಸ್ಸಿನಲ್ಲಿ 108 ಸಾರಿ ಹೇಳಿದರೆ ನಿಮಗೆ ತಕ್ಷಣ ಹಣದ ಅವಶ್ಯಕತೆ ನಿಮಗೆ ಏನ್ ಬೀಳುತ್ತೋ ಅದು ಪರಿಪೂರ್ಣವಾಗುತ್ತೆ. ಅಂದ್ರೆ ನಿಮಗೆ ಹಣ ದೊರೆಯುತ್ತೆ. ಈಗ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಅಥವಾ ಯಾರೋ ಮೆಡಿಕಲ್ ಮನೆಯಲ್ಲಿ ಎಮರ್ಜೆನ್ಸಿ ಇದೆ, ಹಾಸ್ಪಿಟ್ಲಿಗೆ ಫೀಸ್ ಕಟ್ಟಬೇಕು, ದುಡ್ಡು ಕಟ್ಟಬೇಕು, ಮತ್ತೊಂದು ಲೋನು, EMI, ಮತ್ತೊಂದು ಏನೇ ಇರಲಿ, ತಕ್ಷಣ ಹಣದ ಅವಶ್ಯಕತೆಗೆ ಫೈಂಡ್ ಕೌಂಟ್ ನಿಮಗೆ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಇದರ ರಹಸ್ಯ ಹೇಳ್ಕೊಡ್ತೀನಿ. ಫೈಂಡ್ ಅಂದರೆ ಹುಡುಕುವುದು, ಕೌಂಟ್ ಅಂದ್ರೆ universe ಲ್ಯಾಂಗ್ವೇಜ್ ಅಲ್ಲಿ ಅಂದರೆ ದಿವ್ಯವಾದಂತಹ ಈ ಶಕ್ತಿಯ ಒಂದು ಪರಿಭಾಷೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಕೌಂಟ್ ಅಂದ್ರೆ ನಮಗೆ ಹಣ, ಹಣದ ಮಳೆ. ಸೊ ಹಾಗಾಗಿ ಹಣದ ಮಳೆಯನ್ನ ಹುಡುಕಿ ನನ್ನ ಹತ್ತಿರ ಕರೆದುಕೊಂಡು ಬಾ ಅಂತ ಹೇಳಿದ ಹಾಗೆ ನಿಮ್ಮ ಫೈಂಡ್ ಕೌಂಟ್ ನೀವೇನು ಚಾಂಟ್ ಮಾಡ್ತೀರಾ ಮನಸ್ಸಲ್ಲಿ 108 ಬಾರಿ find count, find count, find count ಅಂತ, ಅದು ಯೂನಿವರ್ಸಿಗೆ ರೀಚ್ ಆಗಿ ನಿಮಗೆ ಹಣದ ಅಗತ್ಯತೆಯನ್ನ ಪೂರ್ಣಗೊಳಿಸುವಂತಹ ಕೆಲಸ ಮಾಡುತ್ತೆ. ಇದು ಮೊದಲನೆಯದ್ದು. ಎರಡನೇ ಸ್ವಿಚ್ ವರ್ಡ್ ನೋಡ್ಲಿಕ್ಕಾಗಿ ಕೌಂಟ್ ಫ್ಲೋ ಅಂತ.
ಈ ಕೌಂಟ್ ಫ್ಲೋ ಅನ್ನೋದೇನಿರುತ್ತೆ, ನಮ್ಮ ಹತ್ತಿರ ಹಣದ ಒಂದು ಏನು ನಾವು ಉಳಿಸಿ ಇಟ್ಟಿರ್ತೀವಿ. ಈಗ ನಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಇರ್ಬೋದು, ಮನೆಯಲ್ಲಿರ್ಬೋದು, ನಿಮ್ಮ ಕೈಯಲ್ಲಿರುವಂತ ಕ್ಯಾಶ್ ಇರ್ಬೋದು, ಮನೆಯಲ್ಲಿ ಸ್ವಲ್ಪ ಸೇವಿಂಗ್ಸ್ ಅಂತ ನೀವು ಎಷ್ಟಾದ್ರೂ ಇಟ್ಕೊಂಡಿರ್ಬೋದು, 2,000, 3,000, 5,000, 10,000 ಎಷ್ಟಾದ್ರೂ ಇಟ್ಕೊಂಡಿರ್ಬೋದು. ಅಥವಾ ನಿಮ್ಮ ಹತ್ರ ಬಂಗಾರ ಇರುತ್ತೆ, ಗೋಲ್ಡ್ ಇರುತ್ತೆ, ಸಿಲ್ವರ್ ಇರುತ್ತೆ. ಈ ಕೌಂಟ್ ಫ್ಲೋ ಅನ್ನೋ ಸ್ವಿಚ್ ವರ್ಡ್ ಏನ್ ಮಾಡುತ್ತೆ, ಅದನ್ನ ಹೆಚ್ಚು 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 ಮಾಡೋದಕ್ಕೆ. ಕೌಂಟ್ ಫ್ಲೋ ಅಂತಂದ್ರೆ, ಫ್ಲೋ ಅಂತಂದ್ರೆ ನಿಮ್ಗೆ ಗೊತ್ತು, ಅದರ ಹರಿವು, ಹಣದ ಹರಿವು ಅಂತ ಹೇಳ್ತೀವಿ. ಯಾವಾಗ್ಲೂ ಮನಿ ಬ್ಲಾಕೇಜ್ ಆಗ್ಬಾರ್ದು ವೀಕ್ಷಕರೇ, ಹಣ ಹರಿವಿರ್ಬೇಕು, ಯಾವಾಗ್ಲೂ ಫ್ರೀ ಫ್ಲೋ ಇರಬೇಕು. ಆ ಫ್ರೀ ಫ್ಲೋ ಅನ್ನ ಇದೇನ್ ಮಾಡುತ್ತೆ ಅಂದ್ರೆ ದ್ವಿಗುಣ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ತಿರ ಇರುವಂತಹ ಹಣದ ರಾಶಿ, ಅದಕ್ಕೆ ರಾಶಿನ ಅಂತ ಹೇಳಬೇಕು ಯಾವಾಗ್ಲೂ, ಅದನ್ನ ಯೂನಿವರ್ಸ್ ಭಾಷೆಯಲ್ಲಿ ಹಣದ ರಾಶಿ ಅಂತ ಹೇಳಬೇಕು. ಅಂದಾಗ ಸಂಪತ್ತು ಜಾಸ್ತಿ ಆಗುತ್ತೆ. ಈ ಕೌಂಟ್ ಫ್ಲೋ ಅನ್ನೋದು ನಿಮ್ಮ ಹತ್ತಿರ ಹಣ ಇದೆ, ಅದು ಜಾಸ್ತಿ ಆಗ್ಬೇಕು, ಅದರ ಸಂಚಯ ಹೆಚ್ಚಾಗ್ಬೇಕು, ದ್ವಿಗುಣ ಆಗ್ಬೇಕು. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದ್ ಬೇಡ. ಅದರ ಜೊತೆಗೆ ಈ ಒಂದು switch word count flow, count flow ಅಂತ ಹೇಳಿ ದಿವಸಕ್ಕೆ 11 ಸಲ ಹೇಳಿ ನೋಡಿ. ನಿಮ್ಮ ಹಣ ಏನಪ್ಪಾ ಅಂತಂದ್ರೆ, ಈ ತಿಂಗಳು ನೀವು 50,000 ದುಡಿತಾ ಇದ್ರೆ ಮುಂದಿನ ತಿಂಗಳು 60,000 ಆಗುತ್ತೆ, ಅದರ ಮುಂದಿನ ತಿಂಗಳು 70,000 ಆಗುತ್ತೆ, ಅದರ ಮುಂದಿನ ತಿಂಗಳು 80,000 ಆಗುತ್ತೆ. ನಿಮ್ಮ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಿಗೆ ಒಂದೇ ತಿಂಗಳಿಗೆ 50,000 ಇದ್ದಿದ್ದು ಲಕ್ಷ ಆಗುತ್ತೆ ಅಂತ ನಾನು ಹೇಳಲ್ಲ, ಆದ್ರೆ 50,000 ಇದ್ದಿದ್ದು 60,000 ಆದ್ರೂ ಕೂಡ ಅದು ಹೆಚ್ಚಲ್ವಾ? ಸೊ 60 ಇದ್ದಿದ್ದು 70 ಆದ್ರೂ ಹೆಚ್ಚಲ್ವಾ? ಸೊ ಹಾಗಾಗಿ ಆ ಕೌಂಟ್ ಫ್ಲೋ ಅನ್ನುವ ಒಂದು ಮ್ಯಾಜಿಕ್ ಹೇಳ್ಕೊಟ್ಟಿದ್ದೀನಿ. ನಮ್ಮ ಹತ್ತಿರ ಅಂದ್ರೆ ಪ್ರತಿ ತಿಂಗಳು ನಮ್ಮ ಆದಾಯ ಹೆಚ್ಚಾಗ್ಬೇಕು, ಜಾಬ್ ಅಲ್ಲಿರ್ಲಿ ಅಥವಾ ವ್ಯಾಪಾರದಲ್ಲಿರ್ಲಿ, ಅದು ಹೆಚ್ಚಾಗ್ಬೇಕು ಅಂದ್ರೆ count flow, count flow, count flow. ಇದು ಎರಡನೇದ್ದು. ತಕ್ಷಣದ ಹಣದ ಅವಶ್ಯಕತೆ ಇದ್ರೆ ಫೈಂಡ್ ಕೌಂಟ್, ಫೈಂಡ್ ಕೌಂಟ್. ಇನ್ನ ಕೊನೆಯದಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ, ಅಥವಾ ಇವೆರಡು ನಿಮಗೆ ಚಾಂಟ್ ಮಾಡೋದಾಗ್ಲಿಲ್ಲ ಅಂದ್ರೆ ನಮ್ಮ ಹೆಮ್ಮೆ, ನಮ್ಮ ಹಿಂದೂಗಳ ಒಂದು ಆರಾಧ್ಯ ದೈವ ಅಂತಾನೆ ಹೇಳ್ಬೋದು, ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿ, ಸಂಪತ್ತಿನ ಅಧಿದೇವತೆ, ಸಂಪತ್ತಿನ ಅಧಿದೇವತೆ ವೀಕ್ಷಕರೇ. ಹಣ, ಸಂಪತ್ತು, ಬಂಗಾರ, ವಜ್ರ, ಬೆಳ್ಳಿ, ವೈಡೂರ್ಯ ಎಲ್ಲದರ ಒಂದು ಅದ್ಭುತವಾದಂತ ಅಧಿದೇವತೆ ಆ ಲಕ್ಷ್ಮೀ ಮಾತೆಯನ್ನ ಬೇಡಿದರೆ ಎಲ್ಲವನ್ನ ಕೊಡುವಂತಹ ಕರುಣಾಮಯಿ ಆ ಮಹಾಮಾತೆ ಮಹಾಲಕ್ಷ್ಮಿಯ ಒಂದು ಸ್ವಿಚ್ ವರ್ಡ್ ಹೇಳ್ಕೊಡ್ತೀನಿ. ಅದು ಯಾವ್ದಪ್ಪ ಅಂದ್ರೆ ಶ್ರೀಮ್. ಶ್ರೀಮ್ ಎನ್ನುವ ಈ ಒಂದು ಸ್ವಿಚ್ ವರ್ಡ್, ಇದು ಬೀಜ ಮಂತ್ರ, ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ. ಈ ಶ್ರೀಮ್ ಎನ್ನುವ ಬೀಜ ಮಂತ್ರವನ್ನ ಯಾರು ಪ್ರತಿದಿನ ಹೇಳ್ಕೋತಾರೋ 108 ಬಾರಿ, ಅವರಿಗೆ ಹಣಕಾಸಿನ ಸಮಸ್ಯೆ ಬೇರು ಸಮೇತ ಕಿತ್ತು ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಹಣ ಹೆಂಗ್ ಬರುತ್ತೆ ಅಬ್ಬಾ, ನೀವು ಅದನ್ನ ಅನುಭವಿಸೇ ನೋಡ್ಬೇಕು. ಸಾಲ ಇದೆ, ಸಾಲ ತೀರ್ತಾ ಇಲ್ಲ, ನನಗ್ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ನನಗ್ ಸೈಟ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ವಾಹನ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಹಣಕಾಸು ನಮ್ಮ ಹೊಸ್ತಿಲವರೆಗೆ ಬಂದು ಬೇರೆಯವರು ಯಾರೋ ಮನೆ ಒಳಗಡೆ ಲಕ್ಷ್ಮಿ ಬರ್ದೇ ಇರೋ ರೀತಿ ದಿಗ್ಬಂಧನ ಮಾಡಿದ್ದಾರೆ. ಹಣಕಾಸಿಗೆ ಒಂದು ರೀತಿ ಒಂದು ಕಾರ್ಮೋಡ ಕವಿದು ಬಿಟ್ಟಿದೆ. ಇದಕ್ಕೆಲ್ಲ ಉತ್ತರವಾಗಿ ನಿಲ್ಲುತ್ತೆ ಈ ಒಂದು ಶ್ರೀಮ್ ಎನ್ನುವ ಬೀಜ ಮಂತ್ರ. ಇದಕ್ಕೆ ಸ್ವಿಚ್ ವರ್ಡ್ ಅಂತಾನೂ ಕೂಡ ನಾವು ಕರಿಬಹುದು. ಈ ಬೀಜ ಮಂತ್ರವನ್ನ ನೀವು ಶ್ರೀ ಮನಸ್ಸಲ್ಲಿ ಹೇಳ್ಕೋಬೇಕು. ಶ್ರೀಂ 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 ಶ್ರೀಂ. ನೀವು ಬೇರೆಯವರಿಗೆ ಅದನ್ನ ಕೇಳೋ ತರ ಹೇಳ್ಬಾರ್ದು. ಮನಸ್ಸಲ್ಲೇ ಶ್ರೀಂ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ ನೀವು ಕನಿಷ್ಠ ದಿವಸಕ್ಕೆ 108ರಂತೆ 108 ದಿವಸ ಪಠಣೆ ಮಾಡಿ ನೋಡಿ. ಹೊಸ ಹಣ ನಿಮ್ ಕೈಯಲ್ಲಿ ಬರಲಿಲ್ಲ ಅಂದ್ರೆ ಹೇಳಿ, ನಾನು ಚಾಲೆಂಜ್ ಮಾಡ್ತೀನಿ. ಕಮೆಂಟ್ ಮಾಡೇ ಮಾಡ್ತೀರಾ, ಹೌದು ಗುರುಗಳೇ, ಹಣಕಾಸಿನ ಸಮಸ್ಯೆ ಸಾಕಷ್ಟು ನನ್ನ ಜೀವನದಲ್ಲಿ ಹೊರಟೋಗಿದೆ ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ನಾಳೆ ನಾನು ಪೂಜಾ ಸಾಮಗ್ರಿಗಳನ್ನ live ಅಲ್ಲಿ ತೋರಿಸ್ತೀನಿ. ಆ ಪಂಚ ಪೂಜಾ ಸಾಮಗ್ರಿಗಳು, ಅವುಗಳನ್ನ ನೀವು ತಂದು ಮನೆಯಲ್ಲಿ ಕಟ್ಟಿ ಪೂಜೆ ಮಾಡಿದ್ರೆ ಈ ಸ್ವಿಚ್ ವರ್ಡ್ಗಳಿಗೆ ಇನ್ನೂ ಬಲ ಬರುತ್ತೆ. ನಿಮ್ಮ ಜೇಬಲ್ಲಿ ಕಂತೆ ಕಂತೆ ಹಣ, ಬೀರುವಿನಲ್ಲಿ ಕಂತೆ ಕಂತೆ ಹಣ, ಬ್ಯಾಂಕ್ ಅಕೌಂಟ್ ಅಲ್ಲಿ ಸಾಕಷ್ಟು ಹಣ ಇಡ್ತೀರಾ, ಸಾಕಷ್ಟು ಸಿರಿವಂತರಾಗ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಜನವರಿ 1ರಿಂದ ಅದರ ಪೂರ್ತಿ ಗ್ರಾಫಿಕಲ್ ಪ್ರೆಸೆಂಟೇಷನ್ ಚೇಂಜ್ ಆಗಿದೆ. ಯೂಟ್ಯೂಬ್ ನಲ್ಲಿ ಬ್ಯಾನರ್ ಆಗಿರ್ಬೋದು, DP ಆಗಿರ್ಬೋದು, ಎಲ್ಲವನ್ನ ಪ್ರತಿಯೊಂದು ವಿಡಿಯೋಗೂ ಕೂಡ ನಾವು ಲುಕ್ ಅಂಡ್ ಫೀಲ್ ಚೇಂಜ್ ಮಾಡಿದ್ದೀವಿ. ಆ ಚಾನಲ್ ಅನ್ನು ಕೂಡ ನೋಡಿ. ಎಲ್ಲಿ ಸಿಗುತ್ತೆ ಗುರುಗಳೇ ಸ್ಮಿತಾಸ್ ಕಿಚನ್ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರು ರೀಸೆಂಟ್ ಆಗಿ ಕೂಡ ಅದ್ಭುತವಾದಂತಹ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅವುಗಳನ್ನ ನೋಡಿ ಮನೆಯಲ್ಲಿ ನೀವು ಟ್ರೈ ಮಾಡಿ, ಅವುಗಳನ್ನ ಎಲ್ರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ ವೀಕ್ಷಕರೇ. ಕಷ್ಟ ಬಂದಿದೆ ಅಂತ ಕೂತ್ಕೋಬೇಡಿ, ಏಳಿ ಎದ್ದೇಳಿ, ಭಗವಂತನ ಆಶೀರ್ವಾದ ಇರುತ್ತೆ. ಸಾಧನೆಗೆ ಮುಂದಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ 7:30ಕ್ಕೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.